ಅಸಿಡಿಟಿ ಸಮಸ್ಯೆನ ನಿವಾರಣೆ ಮಾಡಲಿಕ್ಕೆ ಯೋಗ. ಅಸಿಡಿಟಿ ಬರಲಿಕ್ಕೆ ಪ್ರಧಾನವಾಗಿರ್ತಕ್ಕಂಥ ಕಾರಣ ಏನು ಅಂತ ಹೇಳಿದ್ರೆ ಅಕಾಲಿಕ ಆಹಾರ. ಅಸಿಡಿಟಿ ಅಂದರೆ ಸಾಮಾನ್ಯ ರೋಗ ಅಂದ್ಕೊಂಡ್ರೇನು, ಹಾರ್ಟ್ ಅಟ್ಯಾಕ್ ಆಗೋದು ಅಸಿಡಿಟಿಯಿಂದನೇ. ಹಾಗೆ ಸೂರ್ಯಾಸ್ತ ಆದಮೇಲೆ ರಾತ್ರಿ ತಡವಾಗಿ ಊಟ ಮಾಡೋದು ಅಸಿಡಿಟಿ ಸಮಸ್ಯೆಗೆ ಪ್ರಧಾನ ಕಾರಣ. ಪ್ರಸಾದದ ನಂತರ ವಜ್ರಾಸನದಲ್ಲಿ ಕೂತ್ಕೊಳ್ಳೋದ್ರಿಂದ ಜೀರ್ಣಶಕ್ತಿ ಕ್ರಿಯಾಶೀಲ ಆಗುತ್ತೆ, ಜಠರಾಗ್ನಿ ಕ್ರಿಯಾಶೀಲ ಆಗುತ್ತೆ. ಮತ್ಸ್ಯೇಂದ್ರಾಸನ, ಶ್ವಾಸ ಪ್ರಶ್ವಾಸವನ್ನು ಮಾಡಬೇಕು. ನಿಧಾನವಾಗಿ ವಾಪಸ್ ಬನ್ನಿ. ದುಶ್ಚಟಗಳನ್ನ ಬಿಟ್ಟರೆ ಮಾತ್ರ, ಮಾಂಸಾಹಾರವನ್ನು ಬಿಟ್ಟರೆ ಮಾತ್ರ ಅಸಿಡಿಟಿ ಗುಣ ಆಗುತ್ತೆ, ಇಲ್ಲಾಂದ್ರೆ ಗುಣ ಆಗೋದಿಲ್ಲ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಹಾಗೂ ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಈ ಸಂಚಿಕೆಯಲ್ಲಿ ಅಸಿಡಿಟಿ ಸಮಸ್ಯೆನ ನಿವಾರಣೆ ಮಾಡಲಿಕ್ಕೆ ಯೋಗ ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. ಅಸಿಡಿಟಿ ಯಾಕೆ ಬರುತ್ತೆ ಅಂತಕ್ಕಂಥನ್ನ ಮೊದಲು ನಾವು ಸ್ಪಷ್ಟವಾಗಿ ತಿಳ್ಕೊಬೇಕು. ಅಸಿಡಿಟಿ ಬರಲಿಕ್ಕೆ ಪ್ರಧಾನವಾಗಿರ್ತಕ್ಕಂಥ ಕಾರಣ ಏನು ಅಂತ ಹೇಳಿದ್ರೆ ಅಕಾಲಿಕ ಆಹಾರ. ಏನಿದು ಅಕಾಲಿಕ ಆಹಾರ? ನಾವು ಪ್ರಕೃತಿಯನ್ನೇ ಎದುರಾಕೊಂಡು ಬದುಕ್ತಾ ಇದ್ದೇವೆ. ಪ್ರಕೃತಿಯನ್ನು ಎದುರಾಕೊಂಡು ಬದುಕಲಿಕ್ಕೆ ಸಾಧ್ಯನಾ? ಪ್ರಕೃತಿ ವಿರುದ್ಧವಾಗಿ ಹೋಗ್ಲಿಕ್ಕೆ ಸಾಧ್ಯನಾ? ಹಾಗೆ ಈ ಒಂದು ಕೆಟ್ಟ ಒಂದು ತಪ್ಪನ್ನು ಮಾಡ್ತಾ ಇರೋದ್ರಿಂದ ನಮ್ಮ ಜೀವನದಲ್ಲಿ ಅಸಿಡಿಟಿ ಪ್ರಾರಂಭ ಆಗ್ತಾಯಿದೆ, ಹೆಚ್ಚಾಗ್ತಾಯಿದೆ. ಅಸಿಡಿಟಿ ಅಂದರೆ ಸಾಮಾನ್ಯ ರೋಗ ಅಂದ್ಕೊಂಡ್ರೇನು, ಹಾರ್ಟ್ ಅಟ್ಯಾಕ್ ಆಗೋದು ಅಸಿಡಿಟಿಯಿಂದನೇ, ಬ್ರೈನ್ ಹ್ಯಾಮ್ರೇಜ್ ಆಗೋದು ಅಸಿಡಿಟಿಯಿಂದನೇ, ಹಾಗೆಯೇ ಶರೀರದಲ್ಲಿ ಕಿಡ್ನಿ ಫೇಲ್ ಆಗೋದು ಕೂಡ ಅಸಿಡಿಟಿಯಿಂದನೇ, ಕ್ಯಾನ್ಸರ್ ಬರೋದು ಕೂಡ ಅಸಿಡಿಟಿಯಿಂದನೇ, ವೆರಿಕೋಸ್ ವೇನ್ ಆಗೋದು, ಹಾರ್ಮೋನ್ ಇಂಬ್ಯಾಲೆನ್ಸ್, ಥೈರಾಯ್ಡು, ಶುಗರು, ಹಾಗೆಯೇ ನರಗಳ ದೌರ್ಬಲ್ಯತೆ, ಹಲವಾರು ರೋಗಗಳು, ಚರ್ಮದ ರೋಗಗಳಂತೂ ಅಸಿಡಿಟಿಯಿಂದನೇ ಬರೋದು. ಹಾಗೆ ಅಸಿಡಿಟಿ ಅಂತ ಹೇಳಿದ್ರೆ ಏನು? ಪಾಚಕ ಪಿತ್ತದ ವಿಕಾರ. ಪಾಚಕ ಪಿತ್ತದ ವಿಕಾರ. ನಮ್ಮ ಶರೀರದಲ್ಲಿ ಐದು ರೀತಿ ಪಿತ್ತಗಳಿರ್ತವೆ. ಪಾಚಕ್, ರಂಜಕ್, ಸಾಧಕ್, ಆಲೋಚಕ್, ಭ್ರಾಜಕ್ ಅಂತೇಳಿ. ಈ ಎಲ್ಲ ಪಿತ್ತಗಳ ಬ್ಯಾಲೆನ್ಸ್ ಇರಬೇಕು ಅಂತ ಹೇಳಿದ್ರೆ ಮುಖ್ಯವಾಗಿ ಪಾಚಕ ಪಿತ್ತ ಬ್ಯಾಲೆನ್ಸ್ ಇರಬೇಕು. ಪಾಚಕ ಪಿತ್ತ ಅಂದರೆ ನಮ್ಮ ಜಠರದಲ್ಲಿರ್ತದೆ. ಆ ಒಂದು ಜೀರ್ಣಶಕ್ತಿಯ ಒಂದು ಒಂದು ಪೂರ್ಣವಾಗಿರ್ತಕ್ಕಂಥ ಒಂದು ಶಕ್ತಿಯನ್ನು, ಆ ಒಂದು ವ್ಯವಸ್ಥೆಯನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ಒಂದು ಪ್ರಧಾನವಾಗಿರ್ತಕ್ಕಂಥ ಒಂದು ಶಕ್ತಿ ಪಾಚಕ ಪಿತ್ತ. ಹಾಗಾಗಿ ಆ ಪಾಚಕ ಪಿತ್ತ ಹಾಳಾಗೋದು ಹೇಗೆ ಅಂತ ಹೇಳಿದ್ರೆ ಅದಕ್ಕೆ ಇಂಗ್ಲೀಷ್ನಲ್ಲಿ ಡೈಜೆಸ್ಟಿವ್ ಎಂಜೈಮ್ಸ್ಗಳಂತೆಲ್ಲ ಹೇಳಿ ಕರೀತಾರೆ. ಅದು ಹೇಗೆ ಹಾಳಾಗುತ್ತೆ ಅಂದರೆ ನೋಡಿ, ಒಂದು ಉದಾಹರಣೆ ಸಮೇತವಾಗಿ ನಿಮ್ಗೆ ತಿಳಿಸ್ಬೇಕಂದ್ರೆ, ನೀವು ಅನ್ನ ಮಾಡಬೇಕಾಗಿರುತ್ತೆ. ಅಕ್ಕಿನ ತೊಳೆದ್ಬಿಟ್ಟು ಅದನ್ನು ರೆಡಿ ಮಾಡಿ ಇಟ್ಟಿರ್ತೀರ, ಅದನ್ನು ಒಲೆ ಮೇಲೆ ಇಡ್ತೀರ. ಒಲೆ ಮೇಲೆ ಇಟ್ಟು ಒಲೆನೇ ಆನ್ ಮಾಡದಿದ್ರೆ ಅನ್ನ ಆಗುತ್ತಾ? ಆಗೋದಿಲ್ಲ. ಅಥವಾ ಅರ್ಧ ಕುದ್ದ ಮೇಲೆ ಆ ಒಲೆನ ಆಫ್ ಮಾಡಿದ್ರೆ ಅನ್ನ ಆಗುತ್ತಾ? ಆಗೋದಿಲ್ಲ. ಅಥವಾ ಕುದೀತಾ ಇರ್ತಕ್ಕಂಥ ಒಲೆ ಮೇಲೆ ನೀರು ಸುರಿದ್ರೆ ಆಗುತ್ತಾ? ಆಗೋದಿಲ್ಲ ಅಲ್ವಾ? ಹಾಗೆ ಅದು ಅಗ್ನಿ ಸಂಸ್ಕಾರದಿಂದ ಅನ್ನ ಬೇಯುತ್ತೆ. ಅದೇ ರೀತಿ ನಮ್ಮ ಶರೀರದಲ್ಲೂ ಕೂಡ ಜಠರಾಗ್ನಿ ಇರುತ್ತೆ. ಆ ಜಠರಾಗ್ನಿ ಸಂಸ್ಕಾರದಿಂದ ಜೀರ್ಣಶಕ್ತಿ ಚೆನ್ನಾಗಾಗ್ತಾ ಇರುತ್ತೆ. ಅದನ್ನು ಒಲೆ ಆನ್ ಮಾಡ್ದೇ ನಾವು ಅಕ್ಕಿಗಿಟ್ಟರೆ ಹೇಗೆ ಅನ್ನ ಆಗೋದಿಲ್ವೋ ಹಾಗೆಯೇ ಜಠರಾಗ್ನಿ ಕ್ರಿಯಾಶೀಲವಾಗಿಲ್ಲದೆ ಇದ್ದಾಗ ನಾವು ಊಟ ಮಾಡಿದ್ರೆ ಅದು ಜೀರ್ಣ ಆಗೋದಿಲ್ಲ. ಅದಕ್ಕೆ ಅಕಾಲಿಕ ಆಹಾರ ಅಂತ ಹೇಳ್ತಾರೆ. ಅಕಾಲಿಕ ಆಹಾರದಿಂದ ಅಸಿಡಿಟಿ ಆಗುತ್ತೆ. ಅಂದರೆ ರಾತ್ರಿ ತಡವಾಗಿ ಊಟ ಮಾಡೋದು, ಸೂರ್ಯೋದಯ ಆಗ್ತಾ ಇದ್ದಂಗೆ ಶರೀರದಲ್ಲಿ ಜಠರಾಗ್ನಿ ಉದಯ ಆಗುತ್ತೆ, ಸೂರ್ಯಾಸ್ತ ಆಗ್ತಾ ಇದ್ದಂಗೆ ಶರೀರದಲ್ಲಿ ಜಠರಾಗ್ನಿ ಮಂದ ಆಗುತ್ತೆ. ಹಾಗೆ ಸೂರ್ಯಾಸ್ತ ಆದಮೇಲೆ ರಾತ್ರಿ ತಡವಾಗಿ ಊಟ ಮಾಡೋದು ಅಸಿಡಿಟಿ ಸಮಸ್ಯೆಗೆ ಪ್ರಧಾನ ಕಾರಣ. ಬೆಳಗ್ಗೆ ಒಂದು ಸೂರ್ಯೋದಯ ಆಗ್ತಾ ಇದ್ದಂಗೆ ಜಠರಾಗ್ನಿ ಪ್ರದೀಪವಾಗ್ತದೆ, ಪ್ರ ಉದ್ದೀಪನವಾಗ್ತದೆ. ಆವಾಗ ನಾವು ಬೆಳಗ್ಗೆ ಹತ್ತು ಗಂಟೆ, ಹತ್ತುವರೆ, ಹನ್ನೊಂದು ಗಂಟೆಗೆಲ್ಲ ತಿಂತಿರ್ತಾರೆ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಕೆಲವು ಜನ ಹೆಣ್ಮಕ್ಳು ಪೂಜೆ ಅದು ಇದು ಅಂಥೇಳಿ ಲೇಟಾಗಿ ಪ್ರಸಾದ ಮಾಡ್ತಾರೆ. ಪೂಜೆ ಅಂದರೆ ನಮ್ಮನ್ನು ನಾವು ಪೂಜಿಸ್ಕೊಳ್ತಕ್ಕಂಥದ್ದು, ನಮ್ಮನ್ನು ನಾವು ಪರಿಪೂರ್ಣ ಅರ್ಥ ಮಾಡ್ಕೊಳ್ತಕ್ಕಂಥದ್ದು, ನಮ್ಮನ್ನು ನಾವು ಶುದ್ಧಿಗೊಳಿಸ್ತಕ್ಕಂಥದ್ದು ಪ್ರಥಮ ಪೂಜೆ. ಉಸಿರು ಕ್ರಿಯಾಶೀಲವಾಗಿರ್ಬೇಕು. ಉಸಿರಿನ ಪರಿಮಳ ಬರಲು ಕುಸುಮದ ಹಂಗೆ ಕೈಯ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಆತ್ಮ, ನಮ್ಮ ಶರೀರ, ನಮ್ಮ ಹಾಗೂ ಮನಸ್ಸನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ಒಂದು ಶಕ್ತಿಗೆ ಪೂಜೆ ಅಂತ, ಆಂತರಿಕ ಪೂಜೆ ಅಂತ ಹೇಳ್ತಾರೆ. ಅದನ್ನು ಮೊದಲು ನೀವು ಮಾಡ್ಕೋಬೇಕು. ಆಮೇಲೆ ನೀವು ಪೂಜೆ ನೀವು ಮಾಡೋದು, ನಿಮ್ಮ ಬಿಡೋದು ಅದು ನಿಮ್ಮ ಒಂದು ನಂಬಿಕೆಗೆ ಬಿಟ್ಟಿದ್ದು. ಈ ಜಗತ್ತಿನಲ್ಲಿ ಯಾವುದೂ ತಪ್ಪಲ್ಲ, ಯಾವುದೂ ಅಷ್ಟೊಂದು ಪರಿಪೂರ್ಣವಾದ ಸತ್ಯ ಅಲ್ಲ. ಹಾಗಾಗಿ ಯಾರಿಗೂ ತಪ್ಪಂತ ನಾವು ಹೇಳಿದರೆ ಅದು ನಮ್ಮ ದೊಡ್ಡ ತಪ್ಪಾಗ್ತದೆ, ನಮ್ಮ ದಡ್ಡತನ ಆಗುತ್ತೆ. ಅದಕ್ಕೆ ನಾವು ಯಾವ್ದು ಸರಿ ಅಂತ ಮಾತ್ರ ಹೇಳ್ತೇವೆ. ಅಂದರೆ ನೀವು ಉಪವಾಸ, ನೀವೇನಾದರೂ ಜಾಸ್ತಿ ಹೊತ್ತುಗಳ ಕಾಲ ಉಪವಾಸ ಇದ್ದರೆ ಬೆಳಗ್ಗೆ ಏನಾಗುತ್ತೆ, ಯಾವುದಾದ್ರು ನೆಪದಲ್ಲಿ ನಿಮ್ಮ ಆರೋಗ್ಯ ಹಾಳಾಗುತ್ತೆ, ನಿಮ್ಮ ಆ ಒಂದು ಅಂತಃಸತ್ವಕ್ಕೆ ತೊಂದರೆ ಉಂಟಾಗುತ್ತೆ. ಬೆಳಗ್ಗೆ ತಡವಾಗಿ ಆಹಾರ ಸೇವನೆ ಮಾಡೋದ್ರಿಂದ ಹೈಡ್ರೋಕ್ಲೋರಿಕ್ ಆಸಿಡ್ ಹೇಗಾಗುತ್ತೆ ಅಂದರೆ, ಸೂರ್ಯೋದಯ ಆಗ್ತಾ ಇದ್ದಂಗೆ ಅದು ಜಾಸ್ತಿ ಉದ್ದೀಪನವಾಗುತ್ತೆ. ನೀವು ಅದಕ್ಕೆ ಊಟ ಕೊಡಲಿಲ್ಲ ಅಂದರೆ ಅದು ಕರುಳುಗಳನ್ನು, ಲಿವರ್ನ ಸುಟ್ಟಾಕುತ್ತೆ. ಅದರಿಂದ liver cirrhosis, fatty liver, ulcerative colitis, ಹೀಗೆ ಕರಳು ಹುಣ್ಣು, ಕರುಳಿನಲ್ಲಿ ಅಲ್ಸರ್, ಈ ರೀತಿ ಸಮಸ್ಯೆಗಳಾಗ್ತವೆ. ಆ ಎಳ್ನೀರು ಗಂಜಿ ಥರ ಒಂದು ಪೊದರಿರ್ತದೆ, ಅದೆಲ್ಲ ಸುಟ್ಟೇ ಹೋಗುತ್ತೆ. ಆವಾಗ ಹೈಪರ್ ಅಸಿಡಿಟಿ ಸ್ಟಾ ಸ್ಟಾರ್ಟ್ ಆಗುತ್ತೆ. ಹೈಪರ್ ಅಸಿಡಿಟಿಯಿಂದ ದೊಡ್ಡ ದೊಡ್ಡ ರೋಗಗಳು, ಕ್ಯಾನ್ಸರ್ ಅಂತಕ್ಕಂಥ ಮಾರಣಾಂತಿಕ ರೋಗಗಳು ಬರ್ತವೆ. ಆ ಒಂದು ಪಿತ್ತದಿಂದ ಆ ಕರಳು ಸುಟ್ಟಾಗ ಅಲ್ಲಿ ಗಾಯ ಆಗಿ ಅದು can cancer ಆಗಿ ಕನ್ವರ್ಟ್ ಆಗುತ್ತೆ. ಅದೇ ಆಮ ಪಿತ್ತ ಶರೀರದಲ್ಲಿ ಎಲ್ಲಿ ಸ್ಪ್ರೆಡ್ ಆಗುತ್ತೆ ಅಲ್ಲೆಲ್ಲ ಗಂಟುಗಳಾಗಿ ಅದು ಕ್ಯಾನ್ಸರ್ಗಳು, ಕ್ಯಾನ್ಸರ್ ಗಡ್ಡೆಗಳಾಗಿ ಪರಿವರ್ತನೆ ಆಗ್ತದೆ.
ಹಾಗಾಗಿ ತಾವು ಯಾವುದೇ ಕಾರಣಕ್ಕೂ ಹೊಟ್ಟೆಯನ್ನು ಬೆಳಗ್ಗೆ ಖಾಲಿ ಬಿಡಬಾರ್ದು. ಬೆಳಗ್ಗೆ ಹೊಟ್ಟೆ ಹಸಿತಿದ್ದಂಗೆ ನೀವು ಪ್ರಸಾದ ಮಾಡಬೇಕು. ಅದನ್ನು ಮುಗಿಸಿ ಇದನ್ನು ಮುಗಿಸಿ ಮಾಡ್ತೇನೆ ಅಂದರೆ ಆ ಒಂದು ವೇಗವನ್ನು, ಹಸಿವಿನ ವೇಗವನ್ನು ತಡೆಯೋದು ಮಹಾ ಅಪರಾಧ, ಪ್ರಾಣದ್ರೋಹ, ಪ್ರಾಣಹಿಂಸೆ. ಪ್ರಾಣಹಿಂಸೆ ಮಹಾಪಾಪ ಅಂತ ಹೇಳ್ತಾರೆ. ಹಾಗೆ ಏನೋ ಮಾಡ್ಲಿಕ್ಕೆ ಹೋಗಿ ಮಹಾಪಾಪವನ್ನು ಮಾಡಿದ್ರೆ ಏನು ಪ್ರಯೋಜನ ಆಗುತ್ತೆ? ಅದಕ್ಕೆ ನಮ್ಮ ಪ್ರಾಣಕ್ಕೆ ನಾವು ಬೆಲೆ ಕೊಡಬೇಕು. ಪ್ರಾಣಕ್ಕೆ ಬೆಲೆ ಕೊಡದೇ ಇರತಕ್ಕಂಥದ್ದು ಯಾವ ಆಧ್ಯಾತ್ಮನೂ ಅಲ್ಲ. ಅದಕ್ಕೆ ಮೊದಲು ನಮ್ಮ ಪ್ರಾಣವನ್ನು ನಾವು ಬೆಲೆ ಕೊ ಬೆಲೆಯಿಂದ ಇಟ್ಕೊಳ್ಬೇಕು, ಬೇರೆಯವ್ರ ಪ್ರಾಣಕ್ಕೂ ಬೆಲೆ ಕೊಡಬೇಕು. ಅದಕ್ಕೆ ಬೆಳಗ್ಗೆ ಬೇಗ ಪ್ರಸಾದ ಮಾಡೋದು ಬಹಳ ಮುಖ್ಯ. ಈ ಶರೀರಕ್ಕೂ ಮತ್ತು ಪ್ರಕೃತಿಗೂ ಬಯಾಲಜಿಕಲ್ ಕ್ಲಾಕಿನ ಕನೆಕ್ಷನ್ ಇರ್ತದೆ. ಸೂರ್ಯೋದಯ ಆಗ್ತಾ ಇದ್ದಂಗೆ ಅಗ್ನಿ ಉದ್ದೀಪನ ಆಗುತ್ತೆ, ಅವಾಗ ಪ್ರಸಾದ ಮಾಡಬೇಕು. ಸೂರ್ಯಾಸ್ತ ಆಗ್ತಾ ಇದ್ದಂಗೆ ಅಗ್ನಿ ಡೌನ್ ಆಗುತ್ತೆ, ಅವಾಗ ಪ್ರಸಾದ ನಿಲ್ಲಿಸ್ಬೇಕು. ನೋಡಿ, ಎಲ್ಲ ಪ್ರಾಣಿಗಳು ಸಾಯಂಕಾಲ ಆದ ತಕ್ಷಣ ಯಾವುದು ಪ್ರಸಾದ ಮಾಡುತ್ತೆ, ಎಲ್ಲ ಗೂಡು ಸೇರ್ತವೆ. ಮನುಷ್ಯ ಹಂಗಲ್ಲ, ಹತ್ತು ಗಂಟೆ ಹನ್ನೊಂದು ಗಂಟೆ ಆದರೂ ತಿಂತಾ ಇರೋದೆ. ಅವಾಗ ಅಗ್ನಿನೇ ಇರೋದಿಲ್ಲ. ಅವಾಗ ಹಾಕಿದ್ರೆ ಏನಾಗುತ್ತೆ, ಆ ಗ್ಯಾಸನ್ನು ಅರ್ಧಕ್ಕೆ ಆಫ್ ಮಾಡಿದ್ರೆ ಹೇಗಿರ್ತದಲ್ಲ, ಅರ್ಧಂಬರ್ಧ ಕುದ್ದು ಆ ಆಹಾರ ಆ ಕಡೆಗೆ ಆಹಾರನೂ ಆಗೋದಿಲ್ಲ, ಆ ಕಡೆಗೆ ಸರಿಯಾಗಿ ಅಕ್ಕಿನಾಗಿ ಉಳಿಯೋದಿಲ್ಲ, ಹಾಗಿರ್ತದೆ. ದೋಬಿಕ ಕುತ್ತನ ಗರ್ಕನ ಘಾಟ್ಕ ಅಂದಂಗೆ ಆಗ್ಬಾರ್ದು ನಮ್ಮ ಶರೀರದ ಒಂದು ಪ್ರವೃತ್ತಿ. ಅಂದರೆ ಅಗಸರ್ನ ಇತ್ತ ಹಳ್ಳನೂ ಕಾಣಲಿಲ್ಲ ಮಣಿನೂ ಕಾಣಲಿಲ್ಲ ಅಂದಂಗೆ ಆಗ್ತದೆ ರಾತ್ರಿ ತಡವಾಗಿ ಆಹಾರ ಸೇವನೆ ಮಾಡೋದ್ರಿಂದ. ಇನ್ನು ಕೆಲವು ಜನ ಆಹಾರದ ನಂತರ, ನಾ ಏನಂದೆ, ಒಲೆ ಉರಿತಾ ಇರಬೇಕಾದ್ರ ಮೇಲೆ ನೀರು ಹಾಕಿದರೆ ಒಲೆ ನಂದಿ ಹೋಗುತ್ತೆ, ಅದು ಅನ್ನ ಬೇಯೋದಿಲ್ಲ ಅಂತ. ಮಧ್ಯದಲ್ಲಿ ಆಫ್ ಮಾಡಿದ್ರು ಕೂಡ ಅನ್ನ ಅರ್ಧ ಆಗುತ್ತೆ. ಅನ್ನ ಆಗ್ತಾ ಇರ್ಬೇಕಾದ್ರೆ ಅದನ್ನು ಒಲೆಯನ್ನೇ ಆಫ್ ಮಾಡಿಬಿಟ್ರೆ, ಅದಕ್ಕೆ ನೀರು ಸುರಿದ್ರೆ ಅಗ್ನಿ ಮಂದ ಆಗುತ್ತೆ, ಅಗ್ನಿ ಸಂಪೂರ್ಣವಾಗಿ ಆರಿ ಹೋಗುತ್ತೆ, ಅದರಿಂದ ಅನ್ನ ಬೇಯೋದೇ ಇಲ್ಲ. ಅದೇ ರೀತಿ ನಾವು ಕೂಡ ಆಹಾರದ ನಂತರ ಘಟ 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 ನೀರು ಕುಡಿದ್ರೆ ಭೋಜನ ಅಂತೆ ವಿಷಂ ವಾರಿಹಿ ಅಂತ ಹೇಳ್ತಾರೆ. ಆಹಾರದ ನಂತರ ತಕ್ಷಣ ನೀರು ಕುಡಿದ್ರೆ ಕಂಪ್ಲೀಟಾಗಿ ಏನಾಗುತ್ತೆ, ನಮ್ಮ ಜಠರಾಗ್ನಿ ಮಂದ ಆಗುತ್ತೆ, ಅದರಿಂದ ಸಂಪೂರ್ಣವಾಗಿ ಅಸಿಡಿಟಿಯ ಸಮಸ್ಯೆ ವೃದ್ಧಿಯಾಗುತ್ತೆ. ಅದಕ್ಕಾಗಿ ಆಹಾರದ ನಂತರ ನೀರು ಕುಡಿಯೋದು ವಿಷ ಕುಡಿದ ಸಮಾನವಾಗ್ತದೆ. ಅದಕ್ಕಾಗಿ ತಾವೇನು ಮಾಡಬೇಕು ಅಂದರೆ ಆಹಾರದ ನಂತರ ನೀರು ಕುಡಿಯೋದನ್ನು ನಿಲ್ಲಿಸಬೇಕು. ಆಹಾರದ ನಂತರ ಒಂದು ತಾಸು ಬಿಟ್ಟು ತಾವು ನೀರು ಕುಡಿಬೇಕು. ಆಹಾರದ ನಂತರ ಏನಾದ್ರು ಕುಡಿಬೇಕನ್ನಿಸಿದ್ರೆ ಮಜ್ಜಿಗೆ, ಎಳೆನೀರು ಹಾಗೂ ಏನು ಮಾಡಬೇಕು, ಹಾಲು ಕುಡಿಬೋದು, ಕಷಾಯ ಕುಡಿಬೋದು. ಬೆಳಗ್ಗೆ ಎದ್ದು ಜ್ಯೂಸು, ಎಳ್ನೀರು ಕುಡಿಬೋದು, ಮಧ್ಯಾಹ್ನ ಮಜ್ಜಿಗೆ ಕುಡಿಬೋದು, ಎಳ್ನೀರು ಕುಡಿಬೋದು, ರಾತ್ರಿ ಹಾಲು ಕುಡಿಬೋದು. ಇವೆಲ್ಲ ನೀರಾಗಿ ಇದ್ದಾವೆ ಅಂತ ನಿಮಗೆ ಒಂದು ಪರಿಕಲ್ಪನೆ ಬರುತ್ತೆ. ಅದು ನೀರಲ್ಲ, ಅದು ಆಹಾರದ ರೂಪದ ದ್ರವರೂಪದ ನೀರು, ಆಹಾರ ದ್ರಾವಣ ಅದು. ಅರ್ಥ ಆಯ್ತಲ್ಲ? ನೀರಿನ ಸ್ವಭಾವ ಹೇಗಿದೆ ಅಂದರೆ ಅದರಲ್ಲಿ ಏನು ಬೆರೆಯುತ್ತೆ ಅದರ ಸ್ವಭಾವ ಅದು ತಾಳುತ್ತೆ. ಹಾಗೆಯೇ ನಾವು ಊಟದ ನಂತರ ಈ ಪದಾರ್ಥಗಳನ್ನು ಸೇವಿಸೋದ್ರಿಂದ ಇದರಲ್ಲಿರ್ತಕ್ಕಂಥ ಅಂಶಗಳೇ ಬೇರೆ, ನೀರಿನ ಅಂಶಗಳೇ ಬೇರೆ ಆಗ್ತವೆ. ಇದು ಆಹಾರದ ರೂಪವನ್ನು ಧಾರಣೆ ಮಾಡಿಕೊಂಡು ಆಹಾರವಾಗಿ ಕೆಲಸ ಮಾಡ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಜೊತೆಗೆ ತಟ್ಟೆಯನ್ನು ನೀವು ಪ್ರಸಾದ ಮಾಡಿರ್ತಾರಲ್ಲ, ಅದರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ತಟ್ಟೆ ಕ್ಲೀನಾಗಿ ತೊಳ್ಕೊಂಡು ಕುಡಿದ್ರೆ ಆಹಾರ ಕಣಗಳು ಬೆರೆತು ಅದು ಏನಾಗುತ್ತೆ, ಒಳಗಡೆ ಆಹಾರವಾಗುತ್ತೆ, ಅದು ಅಜೀರ್ಣದ ಸಮಸ್ಯೆಗೆ ಪರಿಹಾರ ಆಗುತ್ತೆ. ಅದಕ್ಕೆ ಎಷ್ಟು ಬೇಕು ಅಷ್ಟೇ ಪ್ರಸಾದ ನೀಡಿಸ್ಕೊಂಡು ಚೆನ್ನಾಗಿ ತಟ್ಟೆ ತೊಳ್ಕೊಂಡು ನೀರು ಕುಡಿಯೋದು ಭಾಳ ಪ್ರಧಾನವಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ಗಮನಿಸಬೇಕು. ಜೊತೆಗೆ ಈಗ ಮತ್ತಿಷ್ಟು ಆ ಒಂದು ಸಮಸ್ಯೆಗೆ ಅಸಿಡಿಟಿ ಯೋಗಾಸನಗಳನ್ನ ಹೇಳ್ಕೊಡ್ತೇನೆ ಅಂತ ಹೇಳಿದೆ. ಈಗ ಯೋಗಾಸನಗಳ ಅಭ್ಯಾಸ ನೋಡೋಣ. ವಜ್ರಾಸನ. ಪ್ರಸಾದದ ನಂತರ ವಜ್ರಾಸನದಲ್ಲಿ ಕೂತ್ಕೊಳ್ಳೋದ್ರಿಂದ ಜೀರ್ಣಶಕ್ತಿ ಕ್ರಿಯಾಶೀಲ ಆಗುತ್ತೆ, ಜಠರಾಗ್ನಿ ಕ್ರಿಯಾಶೀಲ ಆಗುತ್ತೆ. ಇದರ ಜೊತೆಗೆ ನೀವೇನು ಮಾಡಬೇಕು, ಬೆಳಗ್ಗೆ ಎದ್ದು ಅಸಿಡಿಟಿ ನಿವಾರಣೆಗೆ ಕೆಲವೊಂದಿಷ್ಟು ಯೋಗಾಸನಗಳನ್ನ ಮಾಡಬೇಕು. ಆದಿ ಮುದ್ರೆ ಮಾಡ್ಕೊಳ್ಳಿ, ನಿಧಾನವಾಗಿ ಮುಂದೆ ಬಾಗಿ. ಇದಕ್ಕೆ ಮಂಡೂಕಾಸನ ಅಂತ ಕರೀತಾರೆ. ಮೊದಲನೇ ಆಸನ ಮಂಡೂಕಾಸನ. ಕೆಳಗಡೆ ಒಂದು ಇಪ್ಪತ್ತು ಮೂವತ್ತು ಐವತ್ತು ಸೆಕೆಂಡ್ವರೆಗೆ ಹೋಲ್ಡ್ ಮಾಡ್ಬೋದು. ನಿಧಾನವಾಗಿ ವಾಪಸ್ ಬನ್ನಿ. ಈ ಆಸನವನ್ನು ಹತ್ತು ನಿಮಿಷ ಮಾಡಬೇಕು. ಇನ್ನು ಇದಾದ ಮೇಲೆ ಎರಡನೇ ಆಸನ ಪಶ್ಚಿಮೋತ್ತಾನಾಸನ. ನಿಧಾನವಾಗಿ ಉಸಿರು ತೆಗೆದುಕೊಳ್ತಾ ಕೈ ಮೇಲೆ, ನಿಧಾನ ಉಸಿರು ಬಿಡ್ತಾ ಕೈಗಳನ್ನು ಕೆಳಗಡೆ ತನ್ನಿ, ಹಣೆಯನ್ನು ಮೊಣಕಾಲಿಗೆ ಸ್ಪರ್ಶಿಸಿ. ಇದಕ್ಕೆ ಪಾದ ಹಸ್ತಾಸನ ಅಂತ, ಪಶ್ಚಿಮೋತ್ತಾನಾಸನ ಅಂತ ಕರೀತಾರೆ. ಹೀಗೆ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಈ ಆಸನದಲ್ಲಿ ನೀವು ಹೋಲ್ಡ್ ಮಾಡಬೇಕು. ವಿಶ್ರಾಂತಿ. ಈ ಆಸನ ಸಂಪೂರ್ಣ ಆಗ್ಬೇಕಂದ್ರೆ ಮೊಣಕೈ ನೆಲಕ್ಕೆ ಹಚ್ಚಬೇಕು, ಹಣೆ ಮೊಣಕಾಲಿಗೆ ಟಚ್ ಆಗ್ಬೇಕು. ಹೀಗೆ ಸಂಪೂರ್ಣವಾದ ಪಶ್ಚಿಮೋತ್ತಾನಾಸನ. ಕೆಲವು ಜನರಿಗೆ ಇಷ್ಟೇ ಬರ್ತಾ ಇರ್ತದೆ, ಇಷ್ಟೇ ಬರ್ತಾ ಇರ್ತದೆ. ನಿರಂತರವಾಗಿ ಅಭ್ಯಾಸ ಮಾಡ್ತಾ ಮಾಡ್ತಾ ಈ ಆಸನ ಪರಿಪೂರ್ಣವಾಗಿ ನಿಮಗೆ ಬರ್ತದೆ. ಹೀಗೆ ಪಶ್ಚಿಮೋತ್ತಾನಾಸನ. ಇದರಿಂದ ಏನಾಗುತ್ತೆ ಅಂದರೆ ಹೊಟ್ಟೆಯ ಒಂದು ಪಿ ಎಚ್ ವ್ಯಾಲ್ಯೂ ನ್ಯೂಟ್ರಲ್ ಆಗುತ್ತೆ, ಅಸಿಡಿಟಿ ನಾರ್ಮಲ್ ಆಗ್ತಾ ಬರುತ್ತೆ. ಇನ್ನು ಮತ್ತೊಂದು ಆಸನ ಮತ್ಸ್ಯೇಂದ್ರಾಸನ. ಒಬ್ಬ ಮಹಾನ್ ಯೋಗಿಗಳು ಈ ಆಸನವನ್ನು ಮಾಡ್ತಾ ಇದ್ರು, ಅದಕ್ಕೆ ಈ ಆಸನಕ್ಕೆ ಅದರ ಅವರ ಹೆಸರು ಬಂದಿದೆ. ನೋಡಿ, ಈ ಕಾಲನ್ನು ಅಂದರೆ ಎಡಗಾಲನ್ನ ಮಡಚ್ತಾ ಇದ್ದೀನಿ, ಸಂಪೂರ್ಣವಾಗಿ ಬಲಗಾಲನ್ನು ಎಡಗಾಲಿನ ಹೊರಗೆ ಹಾಕ್ತಾ ಇದ್ದೀನಿ, ಬಲಗೈಯನ್ನು ಹಿಂದೆ ಚಾಚ್ತಾ ಇದ್ದೀನಿ, ಎಡಗೈಯನ್ನು ಮೇಲೆತ್ತಿ ಸಂಪೂರ್ಣವಾಗಿ ಬೆರಳನ್ನು ಸ್ಪರ್ಶಿಸ್ತಾ ಇದ್ದೇನೆ. ಬಲಗಾಲ ಬೆರಳಿನ ತುದಿಯನ್ನು ಈ ರೀತಿ ಹಿಡ್ಕೋಬೇಕು, ಬಲಗಡೆ ತಿರುಗಬೇಕು. ಇದಕ್ಕೆ ಮತ್ಸ್ಯೇಂದ್ರ ಆಸನ ಅಂತ ಹೇಳ್ತಾರೆ. ಇದನ್ನು ಈ ಕಡೆಯಿಂದ ಒಂದ್ಸಲ ಅಭ್ಯಾಸ ಮಾಡ್ತೇನೆ. ಇದಕ್ಕೆ ಈಗ ಬಲಗಾಲನ್ನ ಮಡಿಸ್ತೇನೆ ನೋಡಿ. ಈ ರೀತಿಯಾಗಿ ನಿಮ್ಮ ಪೃಷ್ಠ ಭಾಗದ ಮೂಲಾಧಾರ ಭಾಗಕ್ಕೆ ಈ ಕಾಲಿನ ಹಿಮ್ಮಡಿಯನ್ನು ತರಬೇಕು. ಈಗ ನಿಧಾನವಾಗಿ ಬಲಗಾಲ ಎಡಗಾಲನ್ನ ಈ ರೀತಿ ಮಡಚ್ಕೊಳ್ಬೇಕು. ನಿಧಾನವಾಗಿ ಎಡಗೈಯನ್ನು ಹಿಂದೆ ತೆಗೆದುಕೊಂಡು ಬನ್ನಿ. ಕೈಗಳನ್ನ ಉಸಿರು ತೆಗೆದುಕೊಳ್ತಾ ಮೇಲೆತ್ತಿ ನಿಮ್ಮ ಬಲಗೈಯನ್ನು ನಿಧಾನವಾಗಿ ಈ ಬಲಗೈಯನ್ನು ಎಡಗಾಲಿನ ಹೊರಗಿಂದ ಈ ರೀತಿ ತೆಗೆದುಕೊಂಡು ಬಂದು ಎಡಗಾಲ ಪಾದವನ್ನು ಹೀಗೆ ಹಿಡಿಬೇಕು.
ದೀರ್ಘವಾಗಿ ಶ್ವಾಸ ಪ್ರಶ್ವಾಸ ಮಾಡಿ. ಮತ್ಸ್ಯೇಂದ್ರಾಸನ. ಈ ಆಸನ ಮಾಡೋದ್ರಿಂದ ಸಕ್ಕರೆ ಕಾಯಿಲೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಅಸಿಡಿಟಿಗೆ ಅದ್ಭುತವಾಗಿರ್ತಕ್ಕಂಥ ಪರಿಹಾರ ಇದು ಮತ್ಸ್ಯೇಂದ್ರಾಸನ. ಇನ್ನು ಇದಾದಮೇಲೆ ಯಾವ ಆಸನ ಅಂತ ಹೇಳಿದ್ರೆ ಸೂಪ್ತ ವಜ್ರಾಸನ. ಸೂಪ್ತ ವಜ್ರಾಸನನು ಕೂಡ ಹೊಟ್ಟೆಯ ಅಂಗಾಂಗಗಳಿಗೆ ಕ್ರಿಯಾಶಕ್ತಿಯನ್ನು, ಜೀರ್ಣಶಕ್ತಿಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬುತ್ತೆ. ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಈ ಆಸನದಲ್ಲಿ ಇರಬೇಕು. ದೀರ್ಘವಾದ ಶ್ವಾಸ ಪ್ರಶ್ವಾಸವನ್ನು ಮಾಡಬೇಕು. ನಿಧಾನವಾಗಿ ವಾಪಸ್ ಬನ್ನಿ. ಇನ್ನು ಇದಾದ್ಮೇಲೆ ಮುಂದಿನ ಆಸನ ಏನು ಮಾಡಬೇಕು ಅಂದರೆ ನಿಮ್ಮ ಹೊಟ್ಟೆ ಮೇಲೆ ಮಲ್ಕೋಬೇಕು. ಅಸಿಡಿಟಿ ಸಮಸ್ಯೆ ನಿವಾರಣೆ ಮಾಡ್ತಕ್ಕಂಥ ಅದ್ಭುತ ಆಸನ ಭುಜಂಗಾಸನ. ನಿಧಾನ ಉಸಿರು ತೆಗೆದುಕೊಳ್ತಾ ಮೇಲೆತ್ತಬೇಕು. ದೀರ್ಘವಾದ ಉಸಿರಾಟ ಮಾಡಬೇಕು. ಎರಡು ಪಾದಗಳನ್ನು ಜೋಡಿಸ್ಕೊಂಡಿರಬೇಕು. ಸೊಂಟದ ಭಾಗವನ್ನು ಮೇಲೆತ್ತಕ್ಕಂಥ ಪ್ರಯತ್ನ ಮಾಡಬೇಕು. ಮೇಲೆ ಆಕಾಶವನ್ನು ನೋಡ್ತಕ್ಕಂಥ ಪ್ರಯತ್ನ ಮಾಡಬೇಕು. ಇದರಲ್ಲಿ ಎಷ್ಟೊತ್ತು ಆಗುತ್ತೋ ಅಷ್ಟೊತ್ತು ನಿಲ್ಲಬೇಕು. ಆಮೇಲೆ ನಿಧಾನವಾಗಿ ಕೆಳಗಡೆ ಬನ್ನಿ. ಇದು ಭುಜಂಗಾಸನ. ಇನ್ನು ಶಲಭಾಸನ. ಭುಜಂಗಾಸನ ಕೂಡ ಒಂದು ಐದರಿಂದ ಹತ್ತು ನಿಮಿಷ ಮಾಡ್ಬೋದು. ಎರಡು ಪಾದ ಪಾದ ಜೋಡಿಸಿ ಎದೆ ಮತ್ತು ಕಾಲುಗಳನ್ನು ಮೇಲೆತ್ತಬೇಕು. ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ನಿಲ್ಲಬೇಕು. ನಿಮಗೆ ಸಾಕು ಅನಿಸಿದ್ರೆ ನಿಧಾನ ಕೆಳಗಡೆ ಬರಬೇಕು. ಇದು ಶಲಭಾಸನ. ಇನ್ನು ಇದಾದ ಮೇಲೆ ಪವನ ಮುಕ್ತಾಸನ. ಪವನ ಮುಕ್ತಾಸನ ಮಾಡೋದು ಹೇಗೆ? ಇದು ಅಸಿಡಿಟಿ ಸಮಸ್ಯೆನ ಕಂಪ್ಲೀಟಾಗಿ ಬೇರು ಸಮೇತವಾಗಿ ಗುಣಪಡಿಸುತ್ತೆ. ನೋಡಿ, ಒಂದು, ಎರಡು, ಹೀಗೆ ಸಂಚಲನವನ್ನು ಮಾಡೋದು. ನಾರ್ಮಲ್ ಆಗಿ ನಮ್ಮ ಹೊಟ್ಟೆ ಭಾಗದ ಪಿ ಎಚ್ ವ್ಯಾಲ್ಯೂವನ್ನು ಇದು ಗಟ್ಟಿಗೊಳಿಸುತ್ತೆ. ಪಶ್ಚಿಮ ಏನಂತ ಹೇಳಿದ್ರೆ ಇದು ಸಾರಿ ಪವನ ಮುಕ್ತಾಸನ. ಇದರಿಂದ ಅಸಿಡಿಟಿ ಕಂಪ್ಲೀಟಾಗಿ ಗುಣ ಆಗುತ್ತೆ. ಉಸಿರು ತೆಗೆದುಕೊಳ್ತಾ ಹಿಂದೆ, ಉಸಿರು ಬಿಡ್ತಾ ಮುಂದೆ. ಎಳೆದು ಗತ್ತ ಮತ್ತು ಮೊಣಕಾಲನ್ನ ಮೊಣಕಾಲಿಗೆ ಸ್ಪರ್ಶಿಸ್ಬೇಕು. ಕೆಳಗಡೆ ಇರೋ ಕಾಲಿನ ಮೇಲೆ ಎತ್ತಬಾರ್ದು, ಇದು ಕೆಳಗಡೆನೇ ಇರಬೇಕು. ಉಸಿರು ಎಳೀರಿ, ಉಸಿರು ಬಿಡ್ತಾ ಬಾಗಿ. ಇದನ್ನೇ ಎರಡು ಕಾಲಿಂದನೂ ಕೂಡ ಅಭ್ಯಾಸ ಮಾಡ್ಬೋದು. ಒಂದೊಂದೇ ಕಾಲಿಂದ ಒಂದು ಹತ್ತು ನಿಮಿಷ, ಎರಡು ಕಾಲಿಂದ ಒಂದು ಐದು ನಿಮಿಷ, ಒಂದು ಹದಿನೈದು ನಿಮಿಷ ಪವನ ಮುಕ್ತಾಸನ ಮಾಡಿದ್ರೆ ಅಸಿಡಿಟಿ ಶಾಶ್ವತವಾಗಿ ಗುಣ ಆಗುತ್ತೆ. ಅದಕ್ಕೆ ಆ್ಯಂಟಿ ಆಸಿಡ್ ಮಾತ್ರೆಗಳನ್ನು ತೆಗೆದುಕೊಳ್ಳೋದ್ರಿಂದ ಕಿಡ್ನಿ ತುಂಬ ತೊಂದರೆಗೊಳಗಾಗುತ್ತೆ, ಹೃದಯಕ್ಕೆ ತೊಂದರೆ ಆಗುತ್ತೆ, ಮೆದುಳಿಗೆ ತೊಂದರೆ ಆಗುತ್ತೆ. ಹಾಗೆ ಹಲವಾರು ಒಂದು ಶರೀರದಲ್ಲಿ ನರನಾಡಿಗಳ ತೊಂದರೆಗಳು ಸಂಭವಿಸ್ತವೆ ಆ್ಯಂಟಿ ಆಸಿಡ್ ಮಾತ್ರೆಗಳಿಂದ. ಅದಕ್ಕೆ ಅಸಿಡಿಟಿಗೆ ಮಾತ್ರೆಯನ್ನು ತೆಗೆದುಕೊಳ್ಳೋದು ಅತ್ಯಂತ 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 ಅಪಾಯಕಾರಿ ಅಂತ ಹೇಳ್ಬೋದು. ಇವಿಷ್ಟು ಆಸನ ಮಾಡಿ ಏನು ಮಾಡಬೇಕು, ಕೊನೆಗೆ ನಿಧಾನವಾಗಿ ಮಕರಾಸನದ ಅಭ್ಯಾಸ ಮಾಡಬೇಕು. ಮಕರಾಸನ ಅಂದರೆ ಕಾಲಗಲ ಮಾಡ್ಕೋಬೇಕು. ನಿಧಾನವಾಗಿ ನಿಮ್ಮ ಹಣೆಯನ್ನು ಕೈಗೆ ಸ್ಪರ್ಶ ಮಾಡಬೇಕು. ಇದರಿಂದ ಕಂಪ್ಲೀಟಾಗಿ ನಿಮ್ಮ ಹೊಟ್ಟೆಯ ಅಂಗಾಂಗಗಳಿಗೆ ಮಸಾಜ್ ಆಗುತ್ತೆ. ರಿಲ್ಯಾಕ್ಸ್ ಮಾಡಿ. ಇದು ಅಸಿಡಿಟಿಗೆ ಪರಿಹಾರ. ಮತ್ತು ಇನ್ನೊಂದು, ಮಲಗಬೇಕಾದ್ರೆ ಎಡಗಡೆ ಮಲ್ಕೊಳ್ಬೇಕು. ಒಂದು ಹತ್ತು ನಿಮಿಷ ಮಕರಾಸನ ಮಾಡಿ. ಇವೆಲ್ಲ ಬೆಳಗ್ಗೆ ಮಾಡ್ತಕ್ಕಂಥ ಅಭ್ಯಾಸಗಳು. ಇನ್ನು ರಾತ್ರಿ ಮಲಗೋದು ಹೇಗೆ ಅಂದರೆ ಎಡಗಡೆ ಮಲ್ಕೋಬೇಕು. ಹೇಗೆ ಅಂತ ಹೇಳಿದ್ರೆ ಹೀಗೆ ಮಲ್ಕೊಳ್ಳೋದು, ಎಡ ಎಡಭುಜ ಕೆಳಗೆ ದಿಂಬಿಟ್ಕೊಂಡಿರ್ತೀರ ಒಂದು, ಹಿಂಗೆ ಮಲ್ಕೊಳ್ಳೋದು. ಹೀಗೆ ಮಲ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಲಿವರು ಬಲಗಡೆ ಇರ್ತದೆ, ಅದರಲ್ಲಿರ್ತಕ್ಕಂಥ ಹೈಡ್ರೋಕ್ಲೋರಿಕ್ ಆಸಿಡ್ ಏನಾಗುತ್ತೆ ಹೊಟ್ಟೆಗೆ ಬೀಳುತ್ತೆ. ಅದು ನೀವು ಹೀಗೆ ಬಲಗಡೆ ಮಲಗಿದಾಗ ಮೇಲ್ಮುಖವಾಗಿ ಹಿಂಗಾಗುತ್ತೆ, ಅದರಲ್ಲಿರ್ತಕ್ಕಂಥ ಆಸಿಡ್ಡು ಹೊಟ್ಟೆಗೆ ಸರಿಯಾಗಿ ಸಮರ್ಪಕವಾಗಿ ಬೀಳೋದಿಲ್ಲ. ಆ H C L hydrochloric acid ಮೇಲಿರ್ತಕ್ಕಂಥ ಲಿವರ್ನ ಹೀಗೆ ಹೀಗೆ ಬಾಗಿಸ್ದಂಗೆ ಆಗ್ತದೆ. ಆವಾಗ ಸಂಪೂರ್ಣವಾಗಿ ಅದರ ಒಂದು ಅಂಶಗಳು ಹೊಟ್ಟೆಗೆ ಸೇರ್ತವೆ. ಅದರಿಂದ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ಅದಕ್ಕೆ ಉಂಡು ನೂರೆಂಟು ಹೆಜ್ಜೆ ನಡೆದು ಕೆಂಡಕ್ಕೆ ಕೈ ಚಾಚಿ ಗಂಡು ಭುಜ ಮೇಲ್ ಮಾಡಿ ಮಲಗಿದರೆ ವೈದ್ಯನ ಗಂಡನಾಗೆಂದ ಸರ್ವಜ್ಞ ಅಂತ ಸರ್ವಜ್ಞ ಶರಣರು ಹೇಳ್ತಾರೆ. ಅಂದರೆ ಬಲಗಡೆ ಭುಜ ಮೇಲ್ ಮಾಡಿ ಮಲ್ಕೊಂಡ್ರೆ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ, ಸೂರ್ಯನಾಡಿ ಕ್ರಿಯಾಶೀಲವಾಗುತ್ತೆ ಅಂತಕ್ಕಂಥ ಒಂದು ಉದ್ದೇಶ. ಇದು ನಿಮ್ಮ ಜೀವನಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬುತ್ತೆ, ಜೀರ್ಣಶಕ್ತಿಯನ್ನು ಗಟ್ಟಿಗೊಳಿಸುತ್ತೆ, ಅಸಿಡಿಟಿಯನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡ್ತದೆ. ಮಕರಾಸನ ಮತ್ತು ಇವೆಲ್ಲ ಆಸನಗಳ ಅಭ್ಯಾಸ ಜೊತೆಗೆ ರಾತ್ರಿ ಎಡಗಡೆ ಮಲಗ್ತಕ್ಕಂಥ ಅಭ್ಯಾಸ ಹಾಗೂ ನಾನು ಹೇಳಿರ್ತಕ್ಕಂಥ ಒಂದು ವಿಧಾನವನ್ನು ಸರಿಯಾಗಿ ಅನುಸರಣೆ ಮಾಡಬೇಕು. ಹಾಗೆಯೇ ಖಾರ, ಮಸಾಲೆ, ಚಹಾ, ಕಾಫಿ, ದುಶ್ಚಟಗಳು, ಬೀಡಿ, ಸಿಗರೇಟ್ ಇವೆಲ್ಲ ಬಿಡಬೇಕು. ಹಸಿ ಮೆಣಸಿನ್ಕಾಯಿ ಜಾಸ್ತಿ ತಿಂತಿರ್ತೀರ, ಅದರ ಬದಲಾಗಿ ಒಣ ಮೆಣಸಿನ್ಕಾಯಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತಿನ್ನೋದು, ಇವೆಲ್ಲ ಅಸಿಡಿಟಿ ಸಮಸ್ಯೆಗೆ ನಿವಾರಣೆ ನಿವಾರಣಾ ಶಕ್ತಿನ ತುಂಬುತ್ತವೆ. ಖಾರ, ಮಸಾಲೆ, ಕರಿದಿರೋ ಪದಾರ್ಥ, ಫಾಸ್ಟ್ ಫುಡ್ಡು, ಜಂಕ್ ಫುಡ್ಡು ಇವನ್ನೆಲ್ಲ ಬಿಟ್ಟರೆ ಮಾತ್ರ, ದುಶ್ಚಟಗಳನ್ನ ಬಿಟ್ಟರೆ ಮಾತ್ರ, ಮಾಂಸಾಹಾರವನ್ನು ಬಿಟ್ಟರೆ ಮಾತ್ರ ಅಸಿಡಿಟಿ ಗುಣ ಆಗುತ್ತೆ, ಇಲ್ಲಾಂದ್ರೆ ಗುಣ ಆಗೋದಿಲ್ಲ. ಇವೆಲ್ಲ ಪಥ್ಯ ಅಪಥ್ಯಗಳು. ಆತ್ಮೀಯರೇ, ನಾ ಹೇಳಿರ್ತಕ್ಕಂಥ ಈ ಯೋಗಾಸನಗಳನ್ನು ಗರ್ಭಿಣಿ ಸ್ತ್ರೀಯರು ಮಾಡುವಾಗಿಲ್ಲ. ಹಾಗೆಯೇ ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರು, ಹೃದಯ ಸಮಸ್ಯೆ ಇರ್ತಕ್ಕಂಥವ್ರು, ಹೈ ಬಿ ಪಿ ಇರೋರು, ತಾವು ಏನಾದರೂ ದೊಡ್ಡ ದೊಡ್ಡ ಆಪ್ರೇಷನ್ಗಳಿಂದ ಏನಾದರೂ ಸರ್ಜರಿಗೆ ಒಳಗಾಗಿರ್ತಕ್ಕಂಥವ್ರು ಅವರು ವೈದ್ಯರ ಸಲಹೆಗೆ ಅನುಸಾರವಾಗಿ ಈ ಒಂದು ಪ್ರಕ್ರಿಯೆಗಳನ್ನು ಮಾಡಬೇಕಾಗ್ತದೆ. ಉಳಿದಂತೆ ಎಲ್ಲರೂ ಕೂಡ ತಾವು ಅಸಿಡಿಟಿಯಿಂದ ಬಳಲ್ತಾ ಇರ್ತಕ್ಕಂಥವ್ರು, ತುಂಬ ನರಕಯಾತನೆಯನ್ನು ಅನುಭವಿಸ್ತಾ ಇರ್ತೀರ, ಅಂಥವ್ರು ಈ ಒಂದು ಯೋಗಾಸನಗಳನ್ನ, ನಾ ಹೇಳಿರ್ತಕ್ಕಂಥ ಒಂದು ಉಪಚಾರಗಳನ್ನ ಫಾಲೋ ಮಾಡಿದ್ರೆ ಖಂಡಿತವಾಗಿ ನಿಮ್ಮ ಅಸಿಡಿಟಿ ಕಂಪ್ಲೀಟಾಗಿ ಗುಣ ಆಗುತ್ತೆ. ಅದಕ್ಕೆ ಔಷಧಿಗಳನ್ನ ತೆಗೆದುಕೊಂಡು ನೂರಾರು ಸೈಡ್ ಎಫೆಕ್ಟ್ಗಳನ್ನು ಅನುಭವಿಸಿ ಸಾಯೋದಕ್ಕಿಂತ, ಪ್ರತಿನಿತ್ಯ ಹಿಂಸೆಯನ್ನು ಅನುಭವಿಸೋದಕ್ಕಿಂತ ಇದನ್ನು ಅಭ್ಯಾಸವನ್ನು ಮಾಡಿ. ಜೊತೆಗೆ ಒಂದು ಮನೆ ಮದ್ದಂದರೆ ಮೂರು ತಿಂಗಳು ಬೂದು ಕುಂಬಳಕಾಯಿ, ಮೂರು ತಿಂಗಳು ಬೆಟ್ಟದ ನೆಲ್ಲಿಕಾಯಿ, ಮೂರು ತಿಂಗಳು ಸೋರೆಕಾಯಿ, ಮೂರು ತಿಂಗಳು ಕ್ಯಾರೆಟ್ ಜ್ಯೂಸ್. ಇವನ್ನ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ನಿಮ್ಮ ಅಸಿಡಿಟಿ ಸಂಪೂರ್ಣವಾಗಿ ಶಮನ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಆದ್ಮೇಲೆ ಈ ಮಾಹಿತಿಯನ್ನು ಎಲ್ಲರಿಗೂ ಹಂಚಿಕೊಳ್ಳಿ, ಯಾಕಂದರೆ ನೂರಾರು ಜನರ ಜೀವನಕ್ಕೆ ಆಧಾರವಾಗುವ ಪುಣ್ಯ ನಿಮಗೆ ಸಿಗ್ತದೆ. ತಮ್ಮ ಪ್ರೀತಿ ವಿಶ್ವಾಸ ಅದ್ಭುತವಾಗಿರ್ತಕ್ಕಂಥದ್ದು. ನಮ್ಮನ್ನು ಇಷ್ಟೊಂದು ಬೆಂಬಲಿಸಿದ್ದೀರಾ, ಒಂದು ಮಿಲಿಯನ್ಗೂ ಅಧಿಕವಾಗಿ ಸಬ್ಸ್ಕ್ರೈಬರ್ ಆಗಿದ್ದೀರಾ ನಮ್ಮ ಚಾನಲ್ಗೆ. ಹೀಗೆ ನಿಮ್ಮ ಪ್ರೀತಿ ವಿಶ್ವಾಸ ಮುಂದುವರಿಲಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಇನ್ನೂ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಫೇಸ್ಬುಕ್ನಲ್ಲೂ ಪೇಜ್ ಇದೆ ನಮ್ಮದು, ayurveda tips in kannada ಅಂತ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಯತ್ನವನ್ನಷ್ಟೇ ಮಾಡಬೇಕು ಅಂತಕ್ಕಂಥ ನನ್ನ ಸ್ವಜೀವನದ ಅನುಭವಗಳನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತೇನೆ. ತಮ್ಮ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.